Hello friends, welcome back to Jana Samaya YouTube channel. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. 16ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರು ತಪ್ಪದೇ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಗೃಹಲಕ್ಷ್ಮಿ ಹಣದ ಬಗ್ಗೆ ಒಂದು ಮುಖ್ಯವಾದ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬಹಳ ದಿನಗಳಿಂದ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರಿ. ಫೈನಲ್ ಇತ್ತೀಚೆಗೆ ಸ್ವಲ್ಪ ಜನ ನಮಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ನಮ್ಮ ಖಾತೆಗಳಿಗೆ ಬಂದಿದೆ ಅಂತ ಕೂಡ ಹೇಳಿದ್ರು. ಅದಾದ್ಮೇಲೆ ಇನ್ನೂ ಕೂಡ ಬಹಳಷ್ಟು ಜನಕ್ಕೆ 16ನೇ ಕಂತಿನ ಹಣ ಬಂದಿಲ್ಲ. ಈವನ್ ನಮಗೂ ಕೂಡ 16ನೇ ಕಂತಿನ ಹಣ ಬಂದಿಲ್ಲ. ಹಾಗಿದ್ರೆ 16ನೇ ಕಂತಿನ ಹಣ ₹2000 ನಮಗೆ ಯಾವಾಗ ಬರುತ್ತೆ? ಸರ್ಕಾರ ಪ್ರತಿ ತಿಂಗಳು ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೆ? ಹಣ ಹಾಕ್ತಾರೋ ಇಲ್ವೋ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಕೂಡ ಒಂದು. ಒಂದು ಕಡೆ ಗೃಹಲಕ್ಷ್ಮಿ ಯೋಜನೆಯ ನವೆಂಬರ್ ಮಂತ್ದ ಅಮೌಂಟು ಈಗ ಅವರು ಬಿಡುಗಡೆ ಮಾಡಬೇಕು. Annabhagya ಯೋಜನೆಯ ಹಣ ಕೂಡ ಕರೆಕ್ಟಾಗಿ ಹಾಕ್ತಾ ಇಲ್ಲ. ಏನಕ್ಕೆ ಈ ತರ ಆಗ್ತಾ ಇದೆ? ಗೃಹಲಕ್ಷ್ಮಿ ಹಣ ಇತ್ತೀಚೆಗೆ ಬಿಡುಗಡೆ ಆಗಿದೆ ಅಂತ ಹೇಳಿದ್ರು ಅಲ್ವಾ, ನಮ್ಮ ಖಾತೆಗೆ ಯಾಕೆ ಬಂದಿಲ್ಲ? ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಬಂದಿದ್ಯಂತೆ ಅಂತ ಹೇಳಿದ್ದೆ. ಆ ಒಂದಿಬ್ರು ಮೂರು ಜನ ಕಮೆಂಟ್ ಕೂಡ ಮಾಡಿದ್ರು, ನಮಗೂ ಕೂಡ ಅಮೌಂಟ್ ರಿಸೀವ್ ಆಗಿದೆ ಅಂತ. ಬಟ್ ಬಹಳಷ್ಟು ಜನಕ್ಕೆ ಅಂದ್ರೆ ಬಹಳಷ್ಟು ಜನಕ್ಕೆ 16ನೇ ಕಂತಿನ ಹಣ ಇಲ್ಲಿವರೆಗೂ ಕೂಡ ಬಂದಿಲ್ಲ. ಹಾಗಿದ್ರೆ ನಮಗೆ ಯಾವಾಗ ಬರುತ್ತೆ, ಬರುತ್ತೋ ಬರೋದಿಲ್ವೋ, ಈ ರೀತಿ ಹಲವಾರು ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿರುತ್ತೆ. ಅದೆಲ್ಲದಕ್ಕೂ ಕೂಡ ನಾನು ಈ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಈ ಒಬ್ರು ಮಹಿಳೆ ಬಗ್ಗೆ ನಿಮ್ಗೆ ಖಂಡಿತವಾಗ್ಲೂ ಮಾಹಿತಿಯನ್ನ ತಿಳಿಸ್ಕೊಡ್ಲೇಬೇಕು. ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಏನಕ್ಕೆ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಅಂದ್ರೆ, ಅವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದಿಕ್ಕೆ, ಸ್ವಾವಲಂಬನೆ ಜೀವನ ಮಾಡೋದಿಕ್ಕೆ, ಬೇರೆಯವ್ರ ಮೇಲೆ ಅವರು ಅವಲಂಬನೆ ಆಗೋದು ಬೇಡ, ಅವ್ರಿಗೆ ಏನ್ ಖರ್ಚಿರುತ್ತೋ ಅವರೇ ನೋಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ 2000 ರೂಪಾಯಿ ಹಣನ ಕೊಡ್ತಾ ಇದ್ದಾರೆ. ನಮ್ಮ ಮಹಿಳೆಯರು ಬಿಡಿ ತುಂಬಾ ಬುದ್ಧಿವಂತರು. ಆ ಹಣನ ಯಾವ ರೀತಿ ಕೂಡಿಟ್ಟು ಅದರಲ್ಲಿ ಏನೇನು ಬದಲಾವಣೆಗಳನ್ನ ತರ್ತಿದ್ದಾರೆ ಅಂತ ನೀವು ಹಲವಾರು ಬಾರಿ ನೋಡಿದೀರಾ. ನಾನು ಕೂಡ ಹೇಳಿದೀನಿ. ಲೈಬ್ರರಿ ಕಟ್ಸಿದ್ದಾರೆ, ಸ್ಕೂಟರ್ ತಕ್ಕೊಟ್ಟಿದ್ದಾರೆ, ಕಣ್ಣು ಆಪರೇಷನ್ ಮಾಡಿಸಿದ್ದಾರೆ, ಫ್ರಿಡ್ಜ್ ತಗೊಂಡಿದ್ದಾರೆ, ಬಳೆ ಅಂಗಡಿ ತಗೊಂಡಿದ್ದಾರೆ. ಸ್ವಂತ ಜೀವನ ಏನ್ ಮಾಡಬಹುದು ಅದನ್ನೆಲ್ಲ ಕೂಡ ಅವರು ಮಾಡ್ಕೊಂತಾ ಇದ್ದಾರೆ. ಆರ್ಥಿಕ ಸ್ಥಿತಿಯನ್ನ ಅವರು ಸುಧಾರಿಸೋಕೆ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಪ್ರಯತ್ನನ ಅವರು ಮಾಡ್ತಾ ಇದ್ದಾರೆ. ಇವರೊಬ್ರು ಮಹಿಳೆ, ಅವರು ಒಂದು ಮನೆನ ಕಟ್ಟಿಸ್ಕೊಂಡಿದ್ರು, ಪತಾಸು ಮನೆ ಅಂತ, ಅದಕ್ಕೆ ಗೃಹಲಕ್ಷ್ಮಿ ನಿಲಯ ಅಂತ ಹೆಸರು ಕೂಡ ಇಟ್ಟಿದ್ರು. ಅದೇ ರೀತಿ ಈಗ ಇನ್ನೊಬ್ರು ಮಹಿಳೆ ಮತ್ತೊಂದು ಒಳ್ಳೆ ಕೆಲಸನ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ನೋಡಿ, ಸಿದ್ದರಾಮಯ್ಯ ಅವರ ಸ್ವಂತ ಕ್ಷೇತ್ರವಾದ ವರುಣ ಕ್ಷೇತ್ರದಲ್ಲಿ ನಂಜನಗೂಡು ತಾಲೂಕಿನ ರಾಂಪುರ ಅನ್ನೋ ಗ್ರಾಮದಲ್ಲಿ ಮಂಜುಳಾ ಅನ್ನೋ ಒಬ್ರು ಮಹಿಳೆ ಗೃಹಲಕ್ಷ್ಮಿ ಹಣನ ಪ್ರತಿ ತಿಂಗಳು ಬರ್ತಿತ್ತಲ್ಲ 2-2 ಸಾವಿರ ರೂಪಾಯಿ, ಒಟ್ಟು 30,000 ರೂಪಾಯಿ ಹಣನ ಹಾಗೆ ಕೂಡಿಟ್ಟಿದ್ದಾರೆ. ಒಂದ್ಸಲ ಕೂಡ ಅವರು ಖರ್ಚು ಮಾಡಿಲ್ಲ. ಆ ಹಣನ ಬಳಸ್ಕೊಂಡು ಅವರು ಸ್ವಂತ ಶೌಚಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಸರ್ಕಾರದ ಉದ್ದೇಶ ಕೂಡ ಅದೇ ಆಗಿತ್ತು, ಮಹಿಳೆಯರು ಒಂದೊಳ್ಳೆ ಕೆಲಸ ಮಾಡೋದಕ್ಕೆ ಸಹಾಯ ಆಗಲಿ ಅಂತ. ಸೊ ಇವರು ಟೈಲರಿಂಗ್ ಕೆಲಸ ಮಾಡಿಕೊಂಡು ಅದನ್ನೇ ಮನೆ ಮೇಂಟೆನೆನ್ಸ್ ಮಾಡಿಕೊಂಡು 2000 ರೂಪಾಯಿ ಹಣನ ಸಂಗ್ರಹಿಸಿ, ಅಂದರೆ ಅದನ್ನ ಹಾಗೆ ಬಿಟ್ಟು ಕೂಡಿಟ್ಕೊಂಡು.
ಸ್ವಂತ ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಡಿಸೆಂಬರ್ ತಿಂಗಳಲ್ಲಿ ಆ ಊರಲ್ಲಿ ರಾಂಪುರ ಅನ್ನೋ ಗ್ರಾಮದಲ್ಲಿ ಶೌಚಾಲಯ ಬಳಕೆ ಮಾಡೋದು ಎಷ್ಟು ಮುಖ್ಯ, ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋದಕ್ಕೋಸ್ಕರ ಜಾಥಾ ಮಾಡಿದ್ದಾರೆ. ಸೊ ಆ ಜಾಥಾಯಿಂದ ಅವರು ಇನ್ಸ್ಪೈರ್ ಆಗಿ ಅವ್ರದ್ದೇ ಆದ ಒಂದು ಸ್ವಂತ ಶೌಚಾಲಯನ ಕಟ್ಕೊಂಡಿದ್ದಾರೆ. ಹಳ್ಳಿ ಗ್ರಾಮದಲ್ಲಿರುವಂಥವ್ರವರು ಆ ಶೌಚಾಲಯ ಇರಲಿಲ್ಲವಂತೆ. ಸದ್ಯಕ್ಕೆ ಈಗ ಅವರು ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ತನ್ನದೇ ಆದ ಒಂದು ಸ್ವಂತವಾದ ಶೌಚಾಲಯ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡೋದಿಕ್ಕೆ ಮತ್ತೆ ಆರೋಗ್ಯಕರ ಜೀವನ ಮಾಡೋದಕ್ಕೂ ಕೂಡ ಇದು ಪ್ರೇರಣೆ ನೀಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರ ಕ್ಷೇತ್ರ ಆಗಿರೋದ್ರಿಂದ ಇದು ಹೆಚ್ಚು ಮನ್ನಣೆಯನ್ನ ಪಡ್ಕೊಂಡಿದೆ. ಇವರು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಿದ್ರಿಂದ ಟೈಲರಿಂಗ್ ಮಿಷಿನ್ ತಗೋಬೇಕು ಅನ್ಕೊಂಡಿದ್ರಂತೆ. ಆದ್ರೆ ಆ ಜಾಥಾಯಿಂದ ಇನ್ಸ್ಪೈರ್ ಆಗಿ ಸ್ವಂತದ್ದೇ ಒಂದು ಶೌಚಾಲಯ ಮುಖ್ಯ, ಬೇರೆ ಎಲ್ಲದಕ್ಕಿಂತ ನಾವೇ ಒಂದು ಶೌಚಾಲಯ ಕಟ್ಕೊಳ್ಳೋದು ಮುಖ್ಯ ಅಂತ ಅರ್ಥಕೊಂಡು ತಮ್ಮದೇ ಆದ ಒಂದು ಸ್ವಂತ ಶೌಚಾಲಯನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬಹುದು. ಗೃಹಲಕ್ಷ್ಮಿ ಆಗಿರಬಹುದು, ಶಕ್ತಿ ಯೋಜನೆ ಆಗಿರಬಹುದು, ಗೃಹ ಜ್ಯೋತಿಯಿಂದ ನಮ್ಮಂತ ಬಡ ಕುಟುಂಬಗಳಿಗೆ ಬಹಳ ಸಹಾಯಕಾರಿಯಾಗಿದೆ ಅಂತ ಕೂಡ ಮಹಿಳೆ ತಿಳಿಸಿದ್ದಾರೆ. ಇದು ಒಂದು ಒಳ್ಳೆ ನ್ಯೂಸ್ ಗೃಹಲಕ್ಷ್ಮಿ ವಿಚಾರವಾಗಿ. ಇನ್ನು ನೆಕ್ಸ್ಟ್ ವಿಚಾರ ಬಂದು ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗ ಬರುತ್ತೆ? ಇತ್ತೀಚೆಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿದ್ರಲ್ವಾ, ಸ್ವಲ್ಪ ಜನಕ್ಕೆ ಅಮೌಂಟ್ ಕೂಡ ಬಂದಿದೆ, ಬಟ್ ನಮ್ಗೆ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದೀರಾ ಅಲ್ವಾ? ಅದಕ್ಕೆ ಅಪ್ಡೇಟ್ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ಬಿಡುಗಡೆ ಆಗ್ಬೇಕಿತ್ತು. ಸರ್ಕಾರದ ಕಡೆಯಿಂದ ಹಣ ಇನ್ನೂ ಕೂಡ ಸರಿಯಾಗಿ ಎಲ್ಲರಿಗೂ ಜಮೆ ಆಗಿಲ್ಲ. ಇದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರುವಂತದ್ದು. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು ನಮ್ಮ ಖಾತೆಗೆ 2000 ರೂಪಾಯಿ ಬರ್ತಾ ಇದೆ ಅಂದ್ರೆ ಅದಕ್ಕೆ ಮೇನ್ ರೀಸನ್ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಹಣ ಹೊಂದಿಸೋದಾಗಿರ್ಬಹುದು, ಮಹಿಳೆಯರ ಖಾತೆಗೆ ತಲುಪಿಸೋದಾಗಿರ್ಬಹುದು, ಏನಾದ್ರೂ ಟೆಕ್ನಿಕಲ್ ರೀಸನ್ಸ್ಗಳಾಗಿತ್ತು ಅಂದ್ರೆ, ಪ್ರಾಬ್ಲಮ್ ಆಗಿತ್ತು ಅಂದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಕರೆಕ್ಟಾಗಿ ಮಹಿಳೆಯರ ಖಾತೆಗೆ ಹಣ ಹಾಕುವಂತ ಕೆಲಸ ಮಾಡ್ತಾ ಇದ್ದಿದ್ದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅವರಿಗೆ ಒಂದು ಭೀಕರ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲೈಸ್ ಕೂಡ ಆಗಿದ್ರು, ಈಗ ಡಿಸ್ಚಾರ್ಜ್ ಆಗ್ತಿದ್ದಾರೆ. ಜೊತೆಗೆ ಇನ್ನೂ ಸ್ವಲ್ಪ ಸುಧಾರಿಸ್ಕೊಳ್ಳುವಂತ ಅವಶ್ಯಕತೆ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಆಬ್ಸೆಂಟ್ ಅಲ್ಲಿ, ಅಂದ್ರೆ ಅವರೀಗ ಅನುಪಸ್ಥಿತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಕಾರ್ಯಗಳು ಕರೆಕ್ಟ್ ಆಗಿ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಹಣ ಬಿಡುಗಡೆಗೂ ಕೂಡ ವಿಳಂಬ ಆಗ್ತಾ ಇದೆ. ಸ್ವಲ್ಪ ಜನಕ್ಕೆ ಹಣ ಒಂದು 5% ಅಷ್ಟು ಜನ ಮಹಿಳೆಯರಿಗೆ ಹಣ ಬಂದಿದೆ, ಮತ್ತೆ ಟೆಕ್ನಿಕಲ್ ರೀಸನ್ ಏನೋ ಆಗಿ ಹಣ ಬರೋದು ಸ್ಟಾಪ್ ಆಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಸ್ವಲ್ಪ ದಿನ ಬೆಡ್ ರೆಸ್ಟ್ ಹೇಳಿರೋದ್ರಿಂದ ಮತ್ತೆ ಅವರು ಯಾವಾಗ ವಾಪಸ್ ಬರ್ತಾರೋ ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಬಂದು ತಲುಪುತ್ತೆ. ಒಂದಷ್ಟು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಅನುಪಸ್ಥಿತಿಯಲ್ಲಿರೋದ್ರಿಂದ ಅವ್ರು ಹುಷಾರಾಗಿದ್ರೆ ಇದೆಲ್ಲ ಪ್ರೋಸೆಸ್ ಕರೆಕ್ಟಾಗಿ ಆಗ್ತಿತ್ತು, ಅವ್ರು ಇಲ್ಲ ಅಂದಿದ್ಕೆ ಈ ಪ್ರೋಸೆಸ್ ಎಲ್ಲ ಸ್ವಲ್ಪ ಲೇಟ್ ಆಗ್ತಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತೊಂದಷ್ಟು ಜನ ಮಹಿಳೆಯರು ಗೃಹಲಕ್ಷ್ಮಿ ಹಣ ಬರೋದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬೇಗ ಹುಷಾರಾಗ್ಲಿ, ಅವ್ರು ಒಂದ್ಸಲ ಹುಷಾರಾದ್ರೆ ನಮ್ಮ ಖಾತೆಗಳಿಗೆ ಹಣ ಯಾವುದೇ ತೊಂದರೆ ಇಲ್ಲದೆ ಬರುತ್ತೆ, ಮೊದಲು ಅವ್ರು ಹುಷಾರಾಗ್ಲಿ, ಹಣ ನಿಧಾನಕ್ಕೆ ಬರ್ಲಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದೇನೇ ಇರ್ಲಿ, ಆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಬಂದು ಸ್ವಲ್ಪ ಜನಕ್ಕೆ ಸ್ಟಾಪ್ ಆಗಿದೆ. ಅದೆಲ್ಲ ಕೂಡ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಬರುತ್ತೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ ನಿಮಗೆ 16 + 17 ಎರಡು ಕಂತುಗಳು ಸೇರಿ 4000 ರೂಪಾಯಿ ಹಣ ಒಟ್ಟಿಗೆ ಬರುತ್ತೆ ಅಂತ ಪುಷ್ಪ ಅಮರನಾಥ್ ಅವರು ತಿಳಿಸಿದ್ದಾರೆ. ಇವ್ರು ಬಂದು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯಲ್ಲಿದ್ದಂಥವ್ರು. ಇವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಎರಡು ಕಂತಿಂದು ನಾವು ಒಟ್ಟಿಗೆ ಹಾಕ್ತೀವಿ. ಸದ್ಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಅನುಪಸ್ಥಿತಿ ಇರೋದ್ರಿಂದ, ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳು ಆಗ್ತಾ ಇರೋದ್ರಿಂದ ಹಣ ಹಾಕೋಕೆ ಲೇಟ್ ಆಗ್ತಾ ಇದೆ, ಎಲ್ಲ ಒಟ್ಟಿಗೆ ಬರುತ್ತೆ ಅಂತ ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ವಿಚಾರವಾಗಿ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಹಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.